ಗಣಪತಿಗೆ ಗರಿಕೆ ಹುಲ್ಲು ಅಂದರೆ ಯಾಕಷ್ಟಿಷ್ಟ? ನಾವು ಎಲ್ಲ ಪೂಜೆಗೂ ಗಣಪತಿ ಅಂತ ಅಂದರೆ ಫಸ್ಟ್ ನೆನಪಾಗೋದು ಗರಿಕೆ ಹುಲ್ಲು. ಯಾಕೆ ಗೊತ್ತಾ? ನಾನು ತಿಳಿಸ್ತೀನಿ ಈ ವಿಡಿಯೋದಲ್ಲಿ. ನಮಸ್ತೆ, ನೀವು ನೋಡ್ತಾ ಇದ್ದೀರಾ ನನ್ನ ಯೂಟ್ಯೂಬ್ ಚಾನಲ್ ಅಲೆದಾಡುವ ಪುಟಗಳು. ಯಾವುದೇ ಪೂಜೆ ಇರಲಿ, ಏನೇ ಸಮಾರಂಭ ಇರಲಿ, ನಮಗೆ ಮೊದಲು ನೆನಪಾಗೋದು ಗಣಪತಿ. ಗಣಪತಿ ಅಂದ ತಕ್ಷಣ ಫಸ್ಟ್ ನೆನಪಾಗೋದು ಗರಿಕೆ ಹುಲ್ಲು. ವಿಷ್ಣುವಿಗೆ ಹೇಗೆ ತುಳಸಿ ಪ್ರಿಯಾನೋ, ಶಿವನಿಗೆ ಹೇಗೆ ಬಿಲ್ವಪತ್ರೆ ಪ್ರಿಯಾನೋ, ಹಾಗೆ ನಮ್ಮ ಗಣಪತಿಗೆ ಗರಿಕೆ ಹುಲ್ಲು ಅಂದರೆ ತುಂಬ ಇಷ್ಟ. ಈ ಗರಿಕೆ ಹುಲ್ಲು ಯಾಕೆ ಅವನಿಗೆ ತುಂಬ ಇಷ್ಟ, ಯಾಕೆ ಅಂತ ಹೇಳಿದ್ರೆ ಅದರಿಂದ ಒಂದು ಕತೆ ಇದೆ. ಏನಪ್ಪ ಆ ಕತೆ ಅಂತ ನಾನು ಹೇಳ್ತೀನಿ. ತುಂಬ ಹಿಂದೆ ಭೂಮಿ ಮೇಲೆ ಒಬ್ಬ ಅನರಾಸುರ ಅಂತ ಒಬ್ಬ ರಾಕ್ಷಸ ಇದ್ದ. ಅವನು ಬಾಯಿಂದ ಬೆಂಕಿ ಉಂಡೆಗಳನ್ನ ಉಗುಳ್ತಾ ಇರ್ತಾನೆ. ಯಾರೆಷ್ಟೇ ಪ್ರಯತ್ನ ಪಟ್ಟರೂ ಅವನ ನಾಶ ಮಾಡಲಿಕ್ಕಾಗೋದಿಲ್ಲ. ಅವನಿಂದ ಬರೀ ಮನುಷ್ಯರಿಗೆ ಅಲ್ಲ, ದೇವತೆಗಳಿಗೆ ಕೂಡ ಕಷ್ಟ ಸ್ಟಾರ್ಟ್ ಆಗುತ್ತೆ. ಆಗ ಎಲ್ಲ ದೇವತೆಗಳು ಸೇರಿ ಶಿವನ ಹತ್ರ ಹೋಗ್ತಾರೆ, ಅವನಿಂದ ಹೇಗಾದರೂ ಮುಕ್ತಿ ಕೊಡಿಸಿ ಅಂತ. ಆಗ ಶಿವ, ಇವನ್ನ ನಾಶಪಡಿಸ್ಲಿಕ್ಕೆ ಯಾರ ಕೈಯಿಂದನೂ ಆಗಲ್ಲ, ಅದು ಕೇವಲ ಗಣಪತಿಯಿಂದ ಮಾತ್ರ ಸಾಧ್ಯ ಅಂತ ಹೇಳಿ ಗಣಪತಿಗೆ ಆ ಕೆಲಸನ ವಹಿಸ್ತಾರೆ. ಗಣಪತಿ ಆ ರಾಕ್ಷಸನ ಸಂಹಾರ ಮಾಡಲಿಕ್ಕೋಸ್ಕರ ತುಂಬ ದೊಡ್ಡದಾಗಿ ಬೆಳೆದು ಆ ರಾಕ್ಷಸನ ತನ್ನ ಬಾಯಿಂದ ನುಂಗ್ಬಿಡ್ತಾನೆ. ಆದರೆ ಬಾಯಿಂದ ಬೆಂಕಿ ಉಣುಕ್ತಿದ್ದ ರಾಕ್ಷಸ ಗಣಪತಿ ಹೊಟ್ಟೆ ಒಳಗಡೆ ಸೇರಿದಾಗ ಗಣಪತಿ ಹೊಟ್ಟೆಲಿ ಉರಿ ಸ್ಟಾರ್ಟ್ ಆಗುತ್ತೆ. ಏನೇ ತಿಂದರೂ ಏನೇ ಕುಡಿದ್ರೂ ಆ ಉರಿ ಕಮ್ಮಿ ಆಗ್ತಾನೆ ಇರಲ್ಲ. ಆಗ ಏನಾಗುತ್ತೆ ಅಂತ ಅಂದರೆ, ಋಷಿಮುನಿಗಳೆಲ್ಲ ಸೇರಿ ಗಣಪತಿಗೆ 21 ಗರಿಕೆ ಹುಲ್ಲುಗಳನ್ನ ತಂದು ಕೊಡ್ತಾರೆ. ಗಣಪತಿ 21 ಗರಿಕೆ ಹುಲ್ಲುಗಳನ್ನ ತಿಂದ ತಕ್ಷಣ ಗಣಪತಿಯ ಹೊಟ್ಟೆ ಉರಿ ಕಡಿಮೆ ಆಗಿಬಿಡುತ್ತೆ. ಅವತ್ತಿಂದ ಗಣಪತಿಗೆ ಗರಿಕೆ ಅಂದರೆ ತುಂಬ ಪ್ರೀತಿ. ಏನೇ ಕೆಲಸ ಆಗಬೇಕಾದ್ರೆ, ಗಣಪತಿನ ಏನೇ ಬೇಡ್ಕೋಬೇಕಾದ್ರೂ 21 ಗರಿಕೆ ಹೂಗಳನ್ನ ಗಣಪತಿಗೆ ಅರ್ಪಿಸಿ ನಾವದನ್ನು ಬೇಡ್ಕೊಂಡ್ರೆ ಖಂಡಿತ ಈಡೇರುತ್ತೆ ಅಂತ ಹೇಳ್ತಾರೆ. ಸಂಕಷ್ಟಹರ ಚತುರ್ಥಿ ಮಾಡೋರು ಅಷ್ಟೇ ಗಣಪತಿಗೆ ಗರಿಕೆನ ಅರ್ಪಿಸ್ತಾರೆ. ಹಾಗೆ ಎಲ್ಲ ಪೂಜೆ ಮಾಡಬೇಕಾದ್ರೂ ಪ್ರಥಮ ಪೂಜೆ ಆಲ್ರೆಡಿ ಗಣಪತಿಗೆ ಅಂತ ಗೊತ್ತು. ಅದಕ್ಕೆ ಬೆನಕನ್ ಮಾಡುವಾಗ ಇರ್ಬೋದು ಅಥವಾ ಏನೇ ಕೋರಿಕೆಗಳನ್ನ ಬೇಡ್ಕೋಬೇಕಾದ್ರೂ ಗಣಪತಿಗೆ ಗರಿಕೆ ಹೂವನ್ನ ಅರ್ಪಿಸಿ, ಸಾರಿ, ಗರಿಕೆ ಹುಲ್ಲನ್ನು ಅರ್ಪಿಸಿ ಬೇಡ್ಕೋತಾರೆ. ಹಾಗೆ ಗರಿಕೆ ಹುಲ್ಲು ಅರ್ಪಿಸುವಾಗ ಅದರಲ್ಲೊಂದು ನಿಯಮ ಇದೆ. ಗರಿಕೆ ಹುಲ್ಲು ಯಾವುದೇ ಕಾರಣಕ್ಕೂ ಹೂ ಬಿಟ್ಟಿರಬಾರ್ದು. ಹೂ ಬಿಡದೆ ಚಿಗುರಾಗಿ ಇನ್ನೂ ಎಳೆ ಚಿಗುರಿರುವಂಥ ಗರಿಕೆ ಹುಲ್ಲನ್ನು ಮಾತ್ರ ಗಣಪತಿಗೆ ಅರ್ಪಿಸಿದ್ರೆ ಅದು ಅವನಿಗೆ ಶ್ರೇಷ್ಠ ಅಂತ ಹೇಳ್ತಾರೆ. ಇದು ಗಣಪತಿಗೆ ಗರಿಕೆ ಹುಲ್ಲನ್ನು ಯಾಕೆ ಅರ್ಪಿಸ್ತಾರೆ ಅಂತ ಹಿಂದೆ ಇರೋ ಕತೆ. ಈ ಕತೆ ನಿಮ್ಗೆ ಇಷ್ಟ ಆದರೆ ಹೀಗೆ ನನ್ನ ಪೇಜ್ನ ಫಾಲೋ ಮಾಡ್ತಾಯಿರಿ. ಇನ್ನೂ ಇದೇ ಥರ ಉಪಯುಕ್ತವಾಗಿರುವಂಥ ಕತೆಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೀಗೆ ನನ್ನ ಪೇಜ್ನ ಫಾಲೋ ಮಾಡ್ತಾಯಿರಿ, ಎಂಕರೇಜ್ ಮಾಡ್ತಾಯಿರಿ. Thank you.